ಲಕ್ನೋ ಗುಜರಾತ್ ವಿರುದ್ಧ ಗೆದ್ದ ನಂತರ ಆರ್ ಸಿ ಬಿ ತಂಡಕ್ಕೆ ಹೊಡಿತು ಬಂಪರ್ ಲಾಟ್ರಿ. ಹೇಗಿದೆ ಪಾಯಿಂಟ್ಸ್ ಟೇಬಲ್? ಟಾಪ್ ಫೋರ್ ತಂಡ ಇವರೇ. ಆರ್ ಸಿ ಬಿ ತಂಡಕ್ಕೆ ಲಕ್ನೋ ತಂಡ ಗೆದ್ದ ನಂತರ, ಜಿ ಟಿ ಸೋತ ನಂತರ ಆರ್ ಸಿ ಬಿಗೆ ಹೊಡೆದಿದೆ ಬಂಪರ್ ಲಾಟ್ರಿ ಅಂತಲೇ ಹೇಳ್ಬೋದು. ಸೂಪರ್ ಆಗಿತ್ತು ಗುರು ಪಂದ್ಯ. ಮೊದಲು ಬ್ಯಾಟಿಂಗ್ ಆಡಿದ್ದು ಲಕ್ನೋ ತಂಡ. ಮಿಚೆಲ್ ಮಾರ್ಷ್ ಸೆಂಚುರಿನ ಹೊಡಿತಾರೆ. ಪುರಾನು ಕೂಡ ಸೂಪರ್ ಆಗಿ ಆಡ್ತಾರೆ. ಗುಜರಾತ್ ತಂಡಕ್ಕೆ ಉತ್ತರ ಇರೋದಿಲ್ಲ. ಫಸ್ಟ್ ಬ್ಯಾಟಿಂಗ್ ಆಡಿ ಗುಜರಾತ್ ತಂಡ ಸಖತ್ತಾಗಿ ಆಡೋದಿಲ್ಲ. ಎಲ್ ಎಸ್ ಜಿ ತಂಡ ಫಸ್ಟ್ ಬ್ಯಾಟಿಂಗ್ ಆಡಿ ಟೂ ತರ್ಟಿ ಫೈವ್ ರನ್ಸ್ ಹೊಡಿತಾರೆ. Mitchell Marsh one one seven ಆದರೆ ನಿಕೋಲಸ್ ಪುರನ್ ಫಿಫ್ಟಿ ಸಿಕ್ಸ್. ಉತ್ತರವಾಗಿ ಗುಜರಾತ್ ತಂಡ ಟೂ not two ಹೊಡೆಯುತ್ತೆ. ಶಾರುಖ್ ಖಾನ್ ಐವತ್ತೇಳು, ಶೆರ್ಫೇನ್ ರದರ್ಫೋರ್ಡ್ ಮೂವತ್ತೆಂಟು, ಶುಭ್ಮನ್ ಗಿಲ್ ಮೂವತ್ತೈದು. ಗೆದ್ದಿದ್ದು ಯಾರು ಅಂತ ನಿಮಗೆ ಗೊತ್ತು. ಗೆದ್ದಿದ್ದು ಲಕ್ನೋ ತಂಡ. Mitchell Marsh made in I P L ಹಂಡ್ರೆಡ್ನ ಹೊಡಿತಾರೆ ಸಿಕ್ಸ್ಟಿ ಫೋರ್ ಬಾಲ್ಸ್ಗೆ ಒನ್ ಒನ್ ಸೆವೆನ್. ಇವರಣ್ಣ ಕೂಡ ಫಸ್ಟ್ ಸೀಸನಲ್ಲಿ ಚೆನ್ನಾಗಿ ಆಡಿರ್ತಾರೆ. ತಮ್ಮ ಹದಿನೆಂಟನೇ ಸೀಸನಲ್ಲಿ ಸೆಂಚುರಿ ಹೊಡೆದಿದ್ದಾರೆ ಗುರು. ಪಾಯಿಂಟ್ಸ್ ಟೇಬಲ್ ನೋಡಿದ್ರೆ ಗೊತ್ತಾಗುತ್ತೆ, ಆರ್ ಸಿ ಬಿಗೆ ಹೊಡೆದಿದೆ ಬಂಪರ್ ಲಾಟ್ರಿ. ಇವತ್ತಿನ ಪಂದ್ಯ ಎಸ್ ಆರ್ ಎಚ್ ವಿರುದ್ಧ ಗೆದ್ದರೆ ಆರ್ ಸಿ ಬಿ ತಂಡ ನಂಬರ್ ಒನ್ ಪೊಸಿಷನ್ಗೆ ಹೋಗುತ್ತೆ. Number one G T, number two R C B, number three P B K S, four Mumbai Indians. ನಾಲ್ಕು ಟೀಮು ಪ್ಲೇ ಆಫ್ಗೆ ಕ್ವಾಲಿಫೈ ಆಗಿದೆ. ಬೇರೆ ಟೀಮ್ಗಳೆಲ್ಲ ಕೂಡ ಎಲಿಮಿನೇಟ್ ಆಗಿದೆ ಅಂತ ನಿಮಗೆ ಗೊತ್ತು. ಮುಂಬೈಗೆ ಇನ್ನೊಂದು ಮ್ಯಾಚ್ ಇದೆ. ಅವ್ರು ಇನ್ನೊಂದು ಮ್ಯಾಚ್ ಗೆದ್ದರೆ ಹದಿನೆಂಟು ಆಗುತ್ತೆ. ಆರ್ ಸಿ ಬಿ ಈ ಮ್ಯಾಚ್ ಗೆದ್ದರೆ ಹತ್ತೊಂಬತ್ತಾಗುತ್ತೆ ಗುರು. ಬೆಂಕಿ ಅಂತ ಹೇಳ್ಬೋದು. ಆರ್ ಸಿ ಬಿಗೆ ಇನ್ನೆರಡಕ್ಕೆ ಎರಡು ಪಂದ್ಯ ಈಸಿ ಇದೆ. ಒಂದು ಎಸ್ ಆರ್ ಎಚ್ ಮೇಲೆ, ಒಂದು ಲಕ್ನೋ ಮೇಲೆ. ಅದು ಲಕ್ನೋವಲ್ಲೇ ಎರಡು ಮ್ಯಾಚ್ ಕೂಡ ಆಡ್ತಾರೆ. ನೋಡಿಕೊಂಡು ಕ್ಲೀನಾಗಿ ಆರ್ ಸಿ ಬಿ ತಂಡ ಆಡಿದರೆ ಆರ್ ಸಿ ಬಿ ತಂಡ ನಂಬರ್ ಒನ್ ಟೀಮಾಗಿ ಕ್ವಾಲಿಫೈ ಆಗಿ ಕ್ವಾಲಿಫೈ ಒನ್ನ ಆಡಬಹುದು. ವಿಡಿಯೋನ ಎಲ್ಲರಿಗೂ ಕೂಡ ಶೇರ್ ಮಾಡಿ ಹೇಳಿ. ಆರ್ ಸಿ ಬಿ ತಂಡಕ್ಕೆ ಬಂಪರ್ ಲಾಟ್ರಿ ಹೊಡೆದಿದೆ. ಜಿ ಟಿ ಸೋತ ನಂತರ ನಂಬರ್ ಒನ್ ಫಿನಿಶ್ ಆಗುವ ಸಾಧ್ಯತೆಗಳು ಪಾಯಿಂಟ್ಸ್ ಟೇಬಲಲ್ಲಿ ಹೆಚ್ಚಾಗಿದೆ. ಇವತ್ತಿನ ಪಂದ್ಯ ಗೆಲ್ಲಲೇಬೇಕು ಆರ್ ಸಿ ಬಿ. ಕಲ್ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ.